ಸರ್.
ಮಧು?
ಏನ್ ಸರ್ ಇದು?
ಯಾವುದು?
ಫೈಲಲ್ಲಿರೋದು.
ಅದು
ನೀವ್ ಈ ತರ ಮಾಡ್ತೀರಂತ ಎಕ್ಸ್ಪೆಕ್ಟ್ ಮಾಡಿರ್ಲಿಲ್ಲ ಸರ್.
ಅಂದ್ರೆ ಮಧು, ನಾನು ಹಾಗೆ
ಪ್ರಾಜೆಕ್ಟ್ ಎಂ, ಪ್ರಾಜೆಕ್ಟ್ ಎಂ ಅಂದ್ರೆ ಇದೇನಾ sir?
I am very sorry Madhu.
ಏನ್ ಸಾರಿ ಸರ್? ನನ್ಗೆಷ್ಟು ಬೇಜಾರಾಯ್ತು ಗೊತ್ತಾ?
ನಾನು ಹಾಗೆ ಅನ್ಕೊಳ್ಳಿಲ್ಲ, ಬಟ್
ಇದಾ ಸರ್ ನೀವು ಮಾಡಿರೋದು? ಅಷ್ಟಕ್ಕೂ ನೀವು ಈ ತರ ಮಾಡ್ತೀರಾ ಅಂತ ನಾನು ಅನ್ಕೊಂಡೇ ಇರ್ಲಿಲ್ಲ. ಹೇಳಿ.